ರೈತರ ಜಮೀನಿಗೆ ನೀರು ತಲುಪಿಸ್ತಾ ಇದ್ದಂತ ಕಾಲುವೆಗೆ ಕನ್ನ ಹಾಕಲಾಗಿದೆ ಅನ್ನೋ ಆರೋಪ ಕೇಳಿಬಂದಿದೆ. Dharwad ಜಿಲ್ಲೆಯ Navalgund ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ. ಆದ್ರೆ ಇಲ್ಲಿ ಗಮನಿಸಬೇಕಾದಂತ ಅಂಶ ಅಂತ ಅಂದ್ರೆ, ಕನ್ನ ಹಾಕಿರೋ ಆರೋಪ ಯಾರ ವಿರುದ್ಧ ಮಾಡ್ಲಾಗ್ತಾ ಇದೆ? ಸ್ವಾಮೀಜಿಯವರವರ ವಿರುದ್ಧ ಕಾಲುವೆಯನ್ನ ನಾಶಪಡಿಸಿ ರೈತರ ಜಮೀನಿಗೆ ನೀರು ಸಾಗಿಸ್ತಾ ಇದ್ದಂತಹ ಅಥವಾ ನೀರು ಹರಿತಾ ಇದ್ದಂತಹ ಕಾಲುವೆಯನ್ನೇ ಇವರು ನಾಶ ಮಾಡಿಬಿಟ್ಟಿದ್ದಾರೆ ಅನ್ನುವಂತ ಒಂದು ಆರೋಪ ಕೇಳಿಬರ್ತಾ ಇದೆ. ಕಾಲುವೆಯನ್ನ ನಾಶಪಡಿಸಿ ಜಮೀನನ್ನ ಸಾಗುವಳಿಗೆ ಆ ಬಳಸ್ಕೊಳ್ತಾ ಇದ್ದಾರೆ ಆ ಜಮೀನನ್ನ ಅಂತೇಳಿ ಒಂದು ಆರೋಪ ಕೇಳಿ ಬರ್ತಾ ಇದೆ. ಪಂಚಗೃಹ ಹಿರೇಮಠ ಮಠಾಧೀಶರ ವಿರುದ್ಧ ಈ ರೀತಿಯಂತ ಒಂದು ಆಕ್ರೋಶ ಕೇಳಿ ಬರ್ತಾ ಇದೆ, ವ್ಯಕ್ತವಾಗ್ತಾ ಇದೆ. Virupakshaiah Sri ಪಂಚಗೃಹ ಹಿರೇಮಠದ ಮಠಾಧೀಶ ಇವರ ವಿರುದ್ಧನೇ ಈಗ ಆರೋಪ ಕೇಳಿ ಬರ್ತಾ ಇರೋದು. ಈ ಕಡೆ ಜಮೀನಿಗೆ ನೀರು ಸಿಗದೆ ಅನ್ನದಾತರೆಲ್ಲ ಪರದಾಡ್ತಾ ಇದ್ದಾರೆ. ಮಠ ಮಾನ್ಯಗಳು ಅಂತ ಅಂದ್ರೆ ಅಕ್ಕಪಕ್ಕದ ತಮ್ಮ ಮಠದ ವ್ಯಾಪ್ತಿಯಲ್ಲಿ ಬರುವಂತ ರೈತರಿಗೆ ಸಹಾಯಕ ಆಗುವಂತ ನಿಟ್ಟಿನಲ್ಲಿ ಅವರು ಕಾರ್ಯನಿರ್ವಹಿಸಬೇಕು, ಸಮಾಜದ ಏಳಿಗೆಗೆ ಅವರೆಲ್ಲ ಪ್ರಯತ್ನಿಸಬೇಕು, ಈ ತರದನ್ನ ನಾವು ಕೇಳ್ಪಡ್ತಾ ಇರ್ತೀವಿ. ಆದ್ರೆ ಈ ಸ್ವಾಮೀಜಿ ನೋಡಿದ್ರೆ ಅಲ್ಲಿ ರೈತರ ಜಮೀನಿಗೆ ನೀರು ಹೋಗ್ತಾ ಇದ್ದಂತ ಕಾಲುವೆಯನ್ನ ನಾಶಪಡಿಸ್ಕೊಂಡು ಇವರು ಸಾಗುವಳಿ ಮಾಡ್ತಾ ಇದ್ದಾರಂತೆ. ನರಸಿಂಹಮೂರ್ತಿ ಪ್ಯಾಟಿ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ನರಸಿಂಹಮೂರ್ತಿ ಪ್ಯಾಟಿ, ಬಹುಶಃ ಸ್ಥಳಕ್ಕೂ ಕೂಡ ಹೋಗಿದ್ರಿ ಅಂತ ಕಾಣಿಸುತ್ತೆ. ಆ ಟೈಮ್ನಲ್ಲಿ ಪ್ರಾಥಮಿಕವಾಗಿ ಕಂಡು ಬಂದಿದ್ದೇನು ನರಸಿಂಹಮೂರ್ತಿ ಪ್ಯಾಟಿ ಇವ್ರ ವಿರುದ್ಧವಾಗಿ ಮಾಡ್ತಾ ಇರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ?
ಇದು ಸ್ಪಷ್ಟವಾಗಿ ಸ್ವಾಮೀಜಿ ಕೂಡ ತಾವು ಆ ಕಾಲುವೆಯನ್ನ ನಾಶಪಡಿಸಿದ್ದೀನಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಅಂದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ತಾವು ಯಾವುದೇ ಕಾರಣಕ್ಕೂ ರೈತರ ವಿರುದ್ಧ ಕೆಲಸ ಮಾಡಿಲ್ಲ, ತಮ್ಮ ಅವ್ರಿಗೆ ಅನುಕೂಲ ಆಗ್ಲಿ ಅನ್ನೋ ಕಾರಣಕ್ಕೆ ಇಂಥ ಒಂದು ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಇದು ಏನಾಗಿದೆ ಅಂದ್ರೆ ಕಳೆದ ಹಲವಾರು ದಿವಸನೂ ಕೂಡ ಇಲ್ಲಿ ಒಂದು ದೊಡ್ಡ ಸಮಸ್ಯೆ ಇತ್ತು. ಈ ಕಾಲುವೆಗೆ ನೀರು ಬರ್ತಾ ಇರ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ಆ ಇಂಥದ್ದೊಂದು ಕಾಲುವೆಯನ್ನು ನಾವು ತೆಗೆದ್ಬಿಟ್ಟು ಇದನ್ನ ಮಾಡಿದ್ದೀನಿ ಅಂತ ಸ್ವಾಮೀಜಿ ಹೇಳ್ತಾರೆ. ಆದ್ರೆ ಸ್ಪಷ್ಟವಾಗಿ ಅಲ್ಲಿ ಏನ್ ಗೊತ್ತಾಗುತ್ತೆ ಅಂದ್ರೆ ಇವರು ತಮ್ಮ ಹೊಲದ ಒಂದು ಇಪ್ಪತ್ತು ಎಕರೆ ಜಮೀನು ಈ ಮಠಕ್ಕೆ ಸೇರುತ್ತೆ. ಈ ಒಂದು ಮಠಕ್ಕೆ ಸೇರಿದ ಜಮೀನಿನಲ್ಲಿ ಸಾಗುವಳಿ ಮಾಡ್ಲಿಕ್ಕೆ ಇಂಥದ್ದೊಂದು ಕೆಲಸವನ್ನು ಮಾಡಿದ್ದಾರೆ. ಅಂದ್ರೆ ಸಂಪೂರ್ಣವಾಗಿ ಜೆ ಸಿ ಬಿ ಅನ್ನು ತೆಗೆದುಕೊಂಡು ಬಂದು ಆ ಕಾಲುವೆಯನ್ನ ಏನು ಉಪಕಾಲುವೆ ಇರುತ್ತೆ ಅದನ್ನ ಸಂಪೂರ್ಣವಾಗಿ ಸ್ವಚ್ಛ ಮಾಡಿ ಆ ಅಲ್ಲಿ ಅದು ಅಲ್ಲಿ ಕೂಡ ಬಿತ್ತನೆಗೆ ಈಗಾಗಲೇ ಎಲ್ಲ ವ್ಯವಸ್ಥೆ ಮಾಡಲಾಗಿದೆ. ಈಗ ಸುಮಾರು ಎಂಟು ದಿವಸ ಎಂಟರಿಂದ ಹತ್ತು ದಿವಸದಿಂದ ಆ ಏನು ಮಲಪ್ರಭಾ ಬಲದಂಡೆ ಕಾಲುವೆಗೆ ನೀರನ್ನ ಬಿಡಲಾಗಿದೆ. ಈಗ ಈ ನೀರನ್ನ ಅವರು ಮತ್ತೆ ಆ ಈ ಒಂದು ಕೃಷಿ ಬಳಸಿಕೊಂಡು ಅದಿಷ್ಟು ಇಪ್ಪತ್ತು ಎಕರೆಯನ್ನು ಕೂಡ ಸಾಗುವಳಿ ಮಾಡ್ಕೋಬೇಕು ಅನ್ನೋ ಒಂದು ಕಾರಣದಲ್ಲಿ ಕಾರಣದಿಂದ ಈ ಒಂದು ಕೆಲಸವನ್ನು ಮಾಡಿದ್ದಾರೆ. ಇದು ರೈತರ ಆಕ್ರೋಶ ಕಾರಣವಾಗಿದೆ. ಈ ಹಿನ್ನೆಲೆಯಲ್ಲಿ ರೈತರು ಯಾವಾಗ ಕರ್ನಾಟಕ ಏನು ನೀರಾವರಿ ನಿಗಮಕ್ಕೆ ದೂರನ್ನು ನೀಡಿದ್ರು. ಈ ಸಂದರ್ಭದಲ್ಲಿ ಆ ನಿಗಮದವರು ಈಗಾಗಲೇ ಸ್ವಾಮೀಜಿಗೆ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಕೂಡಲೇ ನಿಮ್ಮ ಸ್ವಂತ ಖರ್ಚಿನಲ್ಲಿ ಈ ಒಂದು ಕಾಲುವೆಯನ್ನು ದುರಸ್ತಿ ಮಾಡಿಸ್ಕೊಡ್ಬೇಕು, ಇಲ್ಲಾಂದ್ರೆ ನಾವು ಕೂಡಲೇ ನಿಮ್ಮ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಈಗ ನೀರು ಹರಿಯೋದು ಬಂದ್ ಆದ ನಂತರ ನಾನು ಇದನ್ನು ದುರಸ್ತಿ ಕೂಡ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ Maltesh.
Okay okay thank you Narasimhamurthy Patty.